ನುಡಿಗಟ್ಟುಗಳು ಮತ್ತು ಅರ್ಥಗಳು. ಹೊಟ್ಟೆ ಹೊರೆ, ಜೀವನ ಸಾಗಿಸು. ಹೊಟ್ಟೆ ಹಿಡಿ, ಸಹಿಸು. ಹೊಟ್ಟೆಯ ಮೇಲೆ ಹೊಡೆ, ಜೀವನ ಮಾರ್ಗವನ್ನು ಕೆಡಿಸು. ಹೊಟ್ಟೆಯ ಮೇಲೆ ಕಲ್ಲು ಹಾಕು, ಬದುಕಿಗೆ ವಿಘ್ನ ತರು. ಹೊಟ್ಟೆಯ ಮೇಲೆ ಒದ್ದೆ ಬಟ್ಟೆ ಹಾಕಿಕೊಳ್ಳು, ತಿನ್ನಲು ಏನೂ ಇಲ್ಲದಿರು. ಹೊಟ್ಟೆ ತಣ್ಣಗಿರು, ಸುಖ ಸಿಗು. ಹೊಟ್ಟೆ ತಣ್ಣಗಾಗು, ತೃಪ್ತಿಯಾಗು. ಹೊಟ್ಟೆಗೆ ಹಾಕಿಕೊಳ್ಳು, ಕ್ಷಮಿಸು. ಹೊಟ್ಟೆ ಕಾಯಿ, ಹಸಿವಾಗು. ಹೊಟ್ಟೆ ಕಟ್ಟು, ಮಿತವ್ಯಯ ಮಾಡು. ಹೊಟ್ಟುಕುಟ್ಟು, ಉಪಯೋಗಕ್ಕೆ ಬಾರದ ಕೆಲಸ ಮಾಡು. ಹೇಳಿದ ಹಾಗೆ ಕುಣಿ, ವಶವರ್ತಿಯಾಗಿ ನಡೆ. ಹೆಗಲೊಡ್ಡು, ಜವಾಬ್ದಾರಿ ಹೊರು. ಹುಳಿ ಹಿಂಡು, ಕೆಲಸ ಹಾಳು ಮಾಡು. ಹುಬ್ಬುಗಂಟಿಕ್ಕು, ಅಸಮಾಧಾನ ಸೂಚಿಸು. ಹುಡುಗಾಟಿಕೆ, ಅವಿವೇಕದಿಂದ ಕೆಲಸ ಮಾಡು. ಹಿತ್ತಾಳೆ ಕಿವಿ, ಚಾಡಿ ಮಾತು ಕೇಳುವ ಸ್ವಭಾವ. ಹಿಂದಲೆಟ್ಟು ಹಾಕು, ಹಿಂಜರಿ. ಹಾಳು ಸುರಿ, ಕೆಟ್ಟು ಹೋದಂತೆ ಕಾಣು. ಹಾಸಿಗೆ ಹಿಡಿ, ಕಾಯಿಲೆಯಿಂದ ಬಳಲು. ಹಾಲು ತುಪ್ಪದಲ್ಲಿ ಕೈತೊಳೆ, ಸಮೃದ್ಧ ಜೀವನ ಮಾಡು. ಹಾಲಿಗಾದರೂ ಹಾಕು, ನೀರಿಗಾದರೂ ಹಾಕು, ಉದ್ಧಾರವಾದರೂ ಮಾಡು, ಹಾಳಾದರೂ ಮಾಡು. ಹಳ್ಳಕ್ಕೆ ಬೀಳು, ಮೋಸ ಹೋಗು. ಹಳೆಯ ಹುಲಿ, ತುಂಬಾ ಅನುಭವಿ. ಹಲ್ಲು ಹಿಡಿದು ಮಾತಾಡು, ಎಚ್ಚರಿಕೆಯಿಂದ ಮಾತಾಡು. ಹಲ್ಲು ಬಿಡು, ಮುಗುಳ್ನಗು. ಹಲ್ಲಿಗೆ ಇಳಿ, ರುಚಿ ಹತ್ತು. ಹನುಮಂತನ ಬಾಲ, ಕೊನೆ ಇಲ್ಲದ್ದು. ಹದ್ದಿನ ಕಣ್ಣು, ತೀಕ್ಷ್ಣ ದೃಷ್ಟಿ. ಹದಿನಾರಾಣೆ ಸತ್ಯ, ಪೂರ್ಣ ಸತ್ಯ, ಪೂರ್ತಿ ನಿಜ. ಹಣ್ಣಾಗು, ಅನುಭವ ಪಡೆ, ಕಷ್ಟಪಡು. ಧನ್ಯವಾದಗಳು.